ಉತ್ಪಾದಕರು ಮಾತ್ರ ಕೊಡೋದು ನಾವು. ಈಗ ನಿಮ್ಮ ಮಕ್ಕಳುಗಳು ವಿದ್ಯಾಭ್ಯಾಸ ಮಾಡಿ ಎಂ ಬಿ ಬಿ ಎಸ್ ಮಾಡಿದ್ರೆ ಇಪ್ಪತ್ತು ಸಾವಿರ ಕೊಡ್ತೀವಿ, ವೆಟರ್ನರಿ ಡಾಕ್ಟರ್ ಮಾಡೋದು ಕೊಡ್ತೀವಿ, ಸತ್ತವ್ರು ಹದಿನೈದು ಸಾವಿರ ಕೊಡ್ತೀವಿ, ಹಾಲು ಹಾಕೋರು ಮಾತ್ರ ತೊಂಬತ್ತೈದು ಅದೇ ಕೊಡ್ತೀವಿ. ಮಂಡ್ಯ ಡೈರಿ ಪ್ರಶ್ನೆ ಮಾಡೋಕ್ಕಾಗುತ್ತಾ? ಐದು ಸಾವಿರ ಇತ್ತು ನಂಗೆ ಗೆದ್ದಾಗ ಹದಿನೈದು ಮಾಡಿದ್ದೀವಿ, ಈಗ ಇಪ್ಪತ್ತು ಮಾಡಕ್ಕೆ ಪ್ಲಾನ್ ಆಗಿದ್ದೀವಿ. ನಾನು ಹೇಳ್ತಾ ಇರೋದು ಇದನ್ನ ಮಾಡ್ಬೇಕಾದ್ರೆ ನನ್ನ ಕಾಲದಲ್ಲಿ ಬರೀ ಐದು ಅಂದ್ರೆ ಅವತ್ತಿನ ಅನುಭವ ಅಷ್ಟು. ಇಲ್ಲಿ ಕುಂಟೆಗೆ ಹತ್ತು ವರ್ಷದಿಂದ ಐದು ಸಾವಿರ ಐದು ಸಾವಿರ ರೂಪಾಯಿ ಕುಂಟೆ ಸಿಕ್ತಿತ್ತು, ಇವತ್ತು ಐವತ್ತು ಸಾವಿರ ಕೊಟ್ಟರು ಕೊಡಕ್ಕಿಲ್ವಪ್ಪ. ಅವತ್ತು ಐದು ಸಾವಿರ ರೂಪಾಯಿ ಅದೇ ಕೊಡೋರು ಕೊಟ್ಬಿಟ್ಟಿಯಾಕ?
ನಾಲ್ಕು ರೂಪಾಯಿ ಹಾಲು ಹಾಕ್ತಿದ್ದೆ ಈಗ.
ನನ್ನ ಪ್ರಶ್ನೆ ಹೇಳ್ತಾ ಇರೋದು ಅದನ್ನೇ.
ಕೇಳಿ ಕೇಳಿ.
ಹತ್ತು ರೂಪಾಯಿ ಸೇರ್ ಕಟ್ಟಿಸ್ಕೊಂಡಿದ್ರು ಹಿಂದೆಲ್ಲ ನಮ್ಮ ಕ್ಲಾಸಲ್ಲಿ ಹತ್ತು ರೂಪಾಯಿ ಸೇರ್ ಇನ್ನೂ ಅವೆ. ಈಗ ನೂರು ರೂಪಾಯಿ ಸೇರ್ ಮಾಡ್ಯಾರೆ. ಈಗ ಕೊಟ್ಟು ಮುಂದೆ ಇಡೀ ದೇಶಕ್ಕೆ ಒಂದು ವ್ಯವಸ್ಥೆ ಮಾಡ್ತಾವ್ರೆ, ಸಾವಿರದ ನೂರು ರೂಪಾಯಿ ಸೇರಿದ್ರೆ ಮಾತ್ರ ಅಂತ. ಅವತ್ತು ಎಷ್ಟೋ ಜನ ಕಟ್ಟೋದಿಲ್ಲ, ಅವ್ರಿಗೆಲ್ಲ ವಾಪಸ್ ಕೊಟ್ಬಿಡ್ತೀವಿ. ಸಾವಿರದ ನೂರು ರೂಪಾಯಿ ಸೇರು ಕಂಪಲ್ಸರಿ ಮಾಡ್ತಾ ಇದ್ರೆ ಇಡೀ ದೇಶಕ್ಕೆ ಒಂದೇ ಕಾನೂನು ಒಂದೇ ಸಹಕಾರ ತತ್ವ ಅಂತ. ಈಗ ನಾವು ನಿಂತ್ಕೊಳಕ್ ಹಿಂದೆಲ್ಲ ಕ್ಯಾಟಗಿರಿ ಇರ್ಲಿಲ್ಲ, ಈ ಕ್ಯಾಟಗಿರಿ ಮಾಡ್ತಾವ್ರೆ. ಯಾಕೆ ಮಾಡ್ತೀರಿ ಪ್ರಶ್ನೆ ಮಾಡಕ್ಕಾಗತ್ತ? ಅವತ್ತು ನಾನು ವ್ಯವಸ್ಥೆ ಆಗಿತ್ತು ಹೇಳುತ್ತಲ್ಲ, ಇಲ್ಲಿ ಒಂದ್ ಸಾವಿರ ಎರಡ್ ಸಾವಿರ ರೂಪಾಯಿ ಕುಂಟೆ ಬರ್ದಿರೋ ಯಾರು ಇಲ್ವಾ ಜಮೀನಲ್ಲಿ? ಹಿಂದೆ ಒಂದ ಕೊಡ್ತಾರ? ಕೊಡೋದಿಲ್ಲ. ಇವತ್ತು ರೇಟ್ ಕೊಡು ಅಂತಾರೆ. ಅವತ್ತು ಪರಿಸ್ಥಿತಿ ಮಾತ್ರ ಮಾತಾಡೋದು. ಇವತ್ತು ಹೊಸ ಯೋಜನೆಗಳು ಬರ್ತಾವೆ, ಬಂದಾಗ ತಗೋಬೇಕು. ಬೇಡ ಅಂದ್ರೆ ನೀನ್ ಬರ್ಕೊಟ್ರೆ ನಮ್ಮ ಅಕ್ಕನ ಪಾಪದ ಕೂತರೆ ನಿನ್ ನೂರು ರೂಪಾಯಿ ಬಡ್ಡಿ ಗಿಡ್ಡಿ ಸೇರಿದ್ರೆ ಎಷ್ಟು ಬರ್ತದೆ ಡಿವೈಡೆಡ್ ಹೊಡಿಯ ಕೊಡೋದು ಕೊಡಿಸ್ಬಿಟ್ರೆ ಇಲ್ಲೇ ಚೆಕ್ ಕೊಡಿಸ್ತೀನಿ, ಬರೀ ಕ್ಯಾಶ್ ಬೇಡ ಚೆಕ್ಕೆ ಕೊಡಿಸ್ತೀನಿ. ಬ್ಯಾಂಕ್ಗೆ ಹಾಕೊಂಡು ತಗೊಂಡ್ ಮಡಿಕೋ. ನಾ ಹೇಳೋದೇನು, ಪಾಪ ಮಾಡ್ಕೊಳ್ಳೋದು ಇಲ್ಲಲ್ಲ. ಅವಳು ಸೆಕ್ರೆಟ್ರಿ ಅಶೋಕನ್ ತಂಗಿ ಇಲ್ಲಿ ಸೆಕ್ರೆಟರಿ ಕೆಲಸ ಮಾಡ್ತಾ ಇರೋದು, ಅವಳು ವ್ಯವಸ್ಥೆ ಜೊತೆನೆ ಮಾಡ್ಬೇಕು. ಈ ದುಡ್ಡಲ್ಲೇ ಅಕೌಂಟಲ್ಲಿ ಎಷ್ಟದಪ್ಪ? ಹದ್ಮೂರು ಹದ್ಮೂರು ಲಕ್ಷ. ಒಕ್ಕೂಟದಿಂದ ಒಂದು ಬಿಲ್ ಎಷ್ಟು ಬರ್ತದೆ ಅಂದಾಜು? ಏಳುವರೆ ಲಕ್ಷ, ಇಪ್ಪತ್ತು ಲಕ್ಷದ ಮೇಲೆ ದುಡ್ಡು ಅದ. ಆಯ್ತು, ಒಳಗೆ ಅರ್ಜೆಂಟ್ ಬಂದು ಹತ್ತು ಲಕ್ಷ ತಗೊಳಕಾಯ್ತದ? ಇಲ್ಲ ಅಧ್ಯಕ್ಷ ತಗೊಳಕಾಯ್ತದ? ತಗೊಂಡ್ರೆ ಹೇಳೋಣ, ತಗೋತೀರಾ? ಆಯ್ತದ ಹೇಳಿ. ಯಾವ ಕಾರಣಕ್ಕೂ ಆಗೋದಿಲ್ಲ.
ಆಗಲ್ಲ.
ಯಾಕಾಗೋದಿಲ್ಲ?
ಆದರೂ ಅಕ್ಕ ಒಂದು ಸ್ವಲ್ಪ.